ತಾಲೂಕಿನ ಮಾಡಶಿರವಾರ ಗ್ರಾಮದಲ್ಲಿ ನೊಬೆಲ್ ಪದವಿ ಮಹಾವಿದ್ಯಾಲಯದ ವತಿಯಿಂದ ಎನ್.ಎಸ್.ಎಸ್ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಎರಡನೇ ದಿನದ ಎನ್.ಎಸ್.ಎಸ್ ವಾರ್ಷಿಕ ಶಿಬಿರದಲ್ಲಿ ಉಪನ್ಯಾಸ ನೀಡಿದ ಡಾಕ್ಟರ್ ಮಲ್ಲಿಕಾರ್ಜುನ್ ಕಮತಗಿ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಕಾಲೇಜು ಜೀವನದಲ್ಲಿ ಭೌತಿಕ ಜ್ಞಾನ ಎಷ್ಟು ಮುಖ್ಯವೋ ಅಷ್ಟೇ ಪಠ್ಯೇತರ ಚಟುವಟಿಕೆಯೂ ಅಷ್ಟೇ ಮುಖ್ಯ. ಹಾಗಾಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಶಿಸ್ತು, ಸಮಯಪ್ರಜ್ಞೆ ಹಾಗೂ ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಳಲು ಕರೆ ನೀಡಿದರು.
ಚಲುವಯ್ಯ ಚಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ, ಚಿನ್ಮಾಯಾರುಪೇ ಕೋಲಣ್ಣ ಕೊಲೆ.
ಕೊಲೆಗಡುಕನ ಕಥೆಯ ಮುಗಿಸಿ, ಕೊರಳ ನರವ ಕಡಿದು ಮುಗಿಸಿ, ಇಂಚಿಂಚಾಗಿ ದೇಹ ಸೀಳಿ, ನಡು ಬೀದಿಲಿ ನರ ಕತ್ತರಿಸಿ, ದೀಪದಂಗೆ ಹೊಸಕಿ ಬಿಡಲು, ಬಿಸಿಯ ರಕ್ತ ಬಸಿದು ಬಿಡಲು, ತುಂಡು ತುಂಡು ತುಂಡರಿಸಲು, ತಪ್ಪುಗಳ ತಲೆ ಕಡಿಯಲು, ಅಬ್ಬರಿಸುತ್ತ ಬೊಬ್ಬಿರಿಯುತ್ತ ಬಲಿಪೀಠ ಅಣಿ ಮಾಡಿರುವೆ. ಬಂದಳು ಬಂದಳು ನೋಡು, ಬಲಿ ಹಾಕುತ್ತಾಳೆ ಕಲ್ಪನಾ.
ನಮ್ಮ ಊರಿಗೆ ಮೊಹರಮ ಹಬ್ಬಕ ಬಾ ಚಿನ್ನಿ ಬಾ ಚಿನ್ನಿ. ಅತ್ತ ಇತ್ತ ಮಂದಿ ನೋಡಿ ಮಾಡಬ್ಯಾಡ ಕಣ್ಣ ಸೊನ್ನಿ ಕೈ ಸೊನ್ನಿ. ಕಾಲಿನ ಗೆಜ್ಜಿ ಗಲ್ಲ ಗಲ್ಲ ನೋಡಿ ಎನಬೇಕ ಎದೆಯ ಜಲ್ಲ. ನೀನ ನನ್ನ ದಿಲ್ಲ ಮತ್ತೇನ ಬಾರದಿಲ್ಲ.